ಅಂದ್ರ ಅಂಗವಿಕಲ ಮಗು ಅಂತ ಅಂತಿದ್ರು. ಆದ್ರ ಅಂತ ಮಕ್ಕಳು ಇವತ್ತು ಯಾವುದಕ್ಕೂ ಕಡಿಮೆ ಇಲ್ಲ ಅಂತ ಹೇಳಿ ನಮ್ಮ ಅಂತ ಒಂದು ಮಗು ಏನಾಗೈತಪ್ಪ ಅಂತಂದ್ರೆ ಜಾಲ್ವಿನ್ 600 ಗ್ರಾಮ್ ಎಸೆತದೊಳಗ ನಮ್ಮ ಕ್ಲಸ್ಟರ್ ಮಟ್ಟ, ಆಮೇಲೆ ತಾಲೂಕು ಮಟ್ಟ, ಅದೇ ರೀತಿ ಜಿಲ್ಲಾ ಮಟ್ಟದೊಳಗೆ ಹೋಗಿ ಪ್ರಶಸ್ತಿ ಗೆದ್ದದ. ಆ ಮಗು ಬೇರೆ ಯಾರಲ್ಲ, ನಮ್ಮ ಭೀಮನಗೌಡ್ರ ಮಗ ಭರತ್ ಗೌಡ. ಅದಕ್ಕೆ ಅವ್ನು ಜೋರಾದ ಚಪ್ಪಾಳೆ ಬರಲಿ. ಅದಕ್ಕೆ ಭೀಮನಗೌಡರು ವೇದಿಕೆಗೆ ಬರಬೇಕು. ಅವ್ರಿಗೆ ಭೀಮನಗೌಡರು ಬರಬೇಕು. ದಯವಿಟ್ಟು ಲೇಟ್ ಮಾಡಬಾರ್ದು, ಜಲ್ದಿ ಇಲ್ಲಿ ಇದು ಹೋಗೋರು ಅದಾರ, ಊರಿಗೆ ಹೋಗೋರು ಅದಾರ, ದಯವಿಟ್ಟು ಬರ್ಬೇಕು. ಕಳ್ಸ್ರಿ ಪಟ್ನ ಕಳ್ಸ್ರಿ, ಬರ್ರಿ ಪಟ್ನ ಬರ್ರಿ. ಹಂಗೆ ಇರಲ್ರಿ ಅದು, ಬರ್ರಿ ಬರ್ರಿ ಪಟ್ನ ಬರ್ರಿ. ತಂದೆ ಬರ್ಬೇಕ್ರಿ, ಖುಷಿ ಅದ, ಬರ್ರಿ. ಏ ಬರ್ರಿ ಪಟ್ನ ಬರ್ರಿ. ಏ ಕರ್ರಿ ಅಧ್ಯಕ್ಷರ, ಬರ್ರಿ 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 ಪಟ್ನ ಬರ್ರಿ. ಅದಕ್ಕ ನಮ್ಮ SDMC ಅಧ್ಯಕ್ಷರು ಆಮೇಲೆ ವೇದಿಕೆ ಮೇಲೆ ಇದ್ದವರು ಈ ಮಗನನ್ನು ಸನ್ಮಾನಿಸಬೇಕು. ಭೀಮನಗೌಡ ಬರ್ಬೇಕು, ದಯವಿಟ್ಟು ಬರ್ಬೇಕು. ಎಲ್ಲ ಚಪ್ಪಾಳೆ ಭೀಮನಗೌಡ ಬರ್ತಾರ. ಬರ್ರಿ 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 ಬರ್ರಿ, ಜಲ್ದಿ ಬರ್ರಿ ಗೌಡ್ರ. ಕರ್ರಿ, ಇಷ್ಟು ಕರೆದ್ರ ಏನಿತ್ತಿಲ್ಲ, ಬರ್ರಿ. ಹಾ ಹೆಂಗ್ರಿ ಗೌಡ್ರಿ? ಹಾ ಬರ್ಬೇಕು ಏನು?